ಹೇಗಿತ್ತು movie?
ಸಖತ್ತಾಗಿತ್ತು, ಎಲ್ಲರೂ ನೋಡ್ಲೇಬೇಕು.
ಕಾಂತ-
rishabshetty ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ, ಡೈರೆಕ್ಷನ್, ಆಕ್ಷನ್ ಎಲ್ಲ. I mean, very much hats off to him.
Kantara two compare ಮಾಡಿದ್ರೆ ಅದ್ರಲ್ಲಿ ಕಾಮಿಡಿಗಳು ಸುಮಾರು ಇದ್ದು, ಓಕೆ.
ಇದ್ರಲ್ಲೂ ಇದೆ. ಬಟ್ ಇದು ಅದಕ್ಕಿಂತ ತುಂಬಾ ಅದ್ಭುತವಾಗಿ ಬಂದಿದೆ.
ಓಕೆ, ಸಾಂಗ್ಸ್?
ಸಾಂಗ್ಸ್ ತೀರಾ ಕಡಿಮೆ, ಒಂದು ಎರಡು ಇರಬೇಕು, ಬಟ್ ಎಲ್ಲೂ ಬೋರ್ ಆಗಲ್ಲ, ತುಂಬಾ ಚೆನ್ನಾಗಿದೆ.
ಹೇಗಿತ್ತು movie?
ತುಂಬಾ ಚೆನ್ನಾಗಿದೆ sir.
Okay, Kantara two compare ಮಾಡಿದ್ರೆ ಇದು ಹೇಗೆ ಅನಿಸ್ತು?
ಎರಡು ಮಾತು ಏನು ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ.
ರಿಷಬ್ ಶೆಟ್ಟಿದ್ದು
ನೆಕ್ಸ್ಟ್ ಲೆವೆಲ್ ಅದು, ಇನ್ನೂ ಅದರಿಂದ ಹೊರಗೆ ಬಂದಿಲ್ಲ ನಾವು.
ಸಾಂಗ್ಸ್ ಇದಾವ ಮೂವಿಲಿ?
ಇದಾವೆ ಮ್ಯಾಮ್, ಇದಾವೆ ಸರ್.
ಕಾಮಿಡಿ?
ಕಾಮಿಡಿ ಅಂತೂ ತುಂಬಾ ಇದೆ ಸರ್.
ಓಕೆ.
ನಾವು ನೆಕ್ಸ್ಟ್ ಇನ್ನೂ ಒಂದು ಎರಡು ಸಲ ಬರ್ತೀವಿ.
ಓಕೆ, ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆಯಾ?
ಎರಡು ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೂ ಟೂ ಟೈಮ್ ನೋಡ್ಬೇಕನ್ಸ್ತಾ ಇದೆ.
ಚೆನ್ನಾಗಿದೆ ಅಣ್ಣ, ಸಖತ್ತಾಗಿದೆ movie.
ರಿಷಬ್ ಅವರ ಆ್ಯಕ್ಟಿಂಗ್ ಹೇಗಿದೆ ರಿಷಬ್ ಶೆಟ್ಟಿದ್ದು?
ಸಖತ್ತಾಗಿದೆ, ಹೇಳಂಗಿಲ್ಲ. ಅವ್ರ ಆ್ಯಕ್ಟಿಂಗ್ ಬಗ್ಗೆ, ಅವ್ರ ಡೈರೆಕ್ಷನ್ ಬಗ್ಗೆ ಹೇಳಂಗೆ ಮಾತಾಡಂಗಿಲ್ಲ.
ಓಕೆ, kantara ಟೂ ಎಕ್ಸ್ಪೆಕ್ಟ್ ಮಾಡಿದ್ರೆ ಇದನ್ನ ಹೇಗೆ ಅನ್ಸ್ಬೋದು ನಾವು? ಯಾಕಂದ್ರೆ ಒಂದು ಎರಡು ವರ್ಷದಿಂದ ಕಾಯ್ತಾ ಇದ್ರು, ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆಯಾ?
ಖಂಡಿತ ರೀಚ್ ಆಗಿದೆ. ಇಪ್ಪತ್ತು ನಿಮಿಷ ಎಂಡಿಂಗ್ ಕ್ಲೈಮ್ಯಾಕ್ಸ್, ಸೆಕೆಂಡ್ ಹಾಫ್ ಅಂತೂ ಅಲ್ಟಿ ಆಗಿದೆ.
ಓಕೆ.
ಕೂತ್ಕೊಂಡು ನೋಡೋರ್ಗೆ ಫಸ್ಟ್ ಹಾಫ್ ಹಂಗೆ ತೊಗೊಂಡೋಗಿದ್ದಾರೆ ಕಾಮಿಡಿಗೆ, ಫ್ಯಾಮ್ಲಿ ಇದನ್ನು, ಹೀರೋ ಹೀರೋಯಿನ್ ಇದನ್ನು. ಸೆಕೆಂಡ್ ಹಾಫ್ ಅದೇ ಅದರ ಅಪೋಸಿಷನ್ ಆಗಿದೆ, ಮಸ್ತಾಗಿದೆ.
ಆಮೇಲೆ ಫಸ್ಟ್ ಸೆಕೆಂಡಲ್ಲಿ ಕಾಮಿಡಿ ತುಂಬಾ ಇತ್ತು, ಇದರಲ್ಲಿ ಕಾಮಿಡಿ ನೋಡ್ಬೋದಾ?
ಹಾಂ. ಕಾಮಿಡಿ ಇದೆ, ಥ್ರಿಲ್ಲಿಂಗು ಇದೆ, ಇದು ಇದೆ, ಡ್ರಾಮಾನು ಇದೆ. ಬಟ್ ಸಾಂಗ್ಸ್ಗಳೆಲ್ಲ ಚೆನ್ನಾಗಿದೆ. ಹಳೇದು ಪಾರ್ಟ್ ಒನ್ನಲ್ಲಿ ಇತ್ತಲ್ಲ, ಆ ಸಾಂಗು ಮತ್ತೆ ರಿಪೀಟ್ ಇದು ಮಾಡಿದ್ದಾರೆ.
ರುಕ್ಮಿಣಿ ವಸಂತ್ ಅವ್ರದ್ದು?
ಅವ್ರ ಆ್ಯಕ್ಟಿಂಗ್ ಅಂತೂ ಸಖತ್ತಾಗಿದೆ, ರಾಣಿ ಆ್ಯಕ್ಟಿಂಗು.
ಓಕೆ.
ಲಾಸ್ಟಲ್ಲಿ ನೋಡಿದ್ರೆ ಅವರು ಒಂಥರ ಬೇರೆ ಇದಿದೆ.
ಒಟ್ಟಿನಲ್ಲಿ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿದಾರಾ?
ಖಂಡಿತ ರೀಚ್ ಮಾಡಿದ್ದಾರೆ.
ಕೆಲವರು ಹೇಳ್ತಾರೆ ಬಾಹುಬಲಿ movie ಆಗಿದೆ ಅಂತ.
ಏ, ಬಾಹುಬಲಿ ಅದಕ್ಕೂ ಇದಕ್ಕೂ ಇದನ್ನೇ ಇಲ್ಲ. ಏನು ಜನಗಳು ಸೇರಿಸಿ ಇದು ಮಾಡಿದ್ರೆ, ಕ ಕತ್ಲಲ್ಲಿ ತೆಗೆದ್ರೆ ಅದೆಲ್ಲ ಬಾಹುಬಲಿನೇ. ನಾ ಯಾಕೆ ಮಾಡಬಾರ್ದಾ? kantara ಕನ್ನಡದವ್ರು ಮಾಡಲೇಬಾರ್ದಾ? ಎಲ್ಲ film ಬಾಹುಬಲಿ ಅಂದ್ರೆ ಹೆಂಗಾಗುತ್ತೆ? ಅದೆಲ್ಲ ತಪ್ಪು ಕಲ್ಪನೆ.
ಇದೇನು ಕಂಟಿನ್ಯೂಷನ್ ನೆಕ್ಸ್ಟ್ ಪಾರ್ಟ್ ಇದೆಯಾ?
ಹಾಂ, ಇದೆ, ಖಂಡಿತ ಇದೆ.
ಚೆನ್ನಾಗಿತ್ತು.
ರಿಷಬ್ ಅವ್ರ ಆ್ಯಕ್ಟಿಂಗ್?
ಸೂಪರ್.
ಓಕೆ.
ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯ್ತು, ಎಲ್ಲದೂ ಚೆನ್ನಾಗಿತ್ತು, ಫಸ್ಟಿಂದನೂ ಚೆನ್ನಾಗಿತ್ತು.
ಓಕೆ.
ಕಾಮಿಡಿನೂ ಇದೆ, ಎಲ್ಲದೂ ಇದೆ, ಚೆನ್ನಾಗಿದೆ.
ಓಕೆ, ಹೇಗನ್ಸ್ತು?
ಚೆನ್ನಾಗಿದೆ movie, ಎಲ್ಲರೂ ಬಂದು ನೋಡಬೇಕು.
Okay, compare to Kantara second compare ಮಾಡಿದ್ರೆ ಇದು ಹೇಗಿದೆ?
ಇದು ಸಖತ್ತಾಗಿದೆ, ಅದಕ್ಕಿಂತನೂ ಇದು ಚೆನ್ನಾಗಿದೆ.
ಹೌದಾ? ಹೇಗಿತ್ತು ಬ್ರೋ movie?
ಚೆನ್ನಾಗಿತ್ತು ಬ್ರೋ.
ಓಕೆ.
ಹೆಂಗಾದ್ರೂ ಹೋಗಿ, ಹೋಗೋವಾಗ ಹುಚ್ಚೆ ಎಲ್ಲ ಒಯ್ದ್ಬಿಟ್ಟು ಹೋಗಿ, ಸೆಂಟ್ರಲ್ಲಿ ಯಾವಾಗ ಹುಚ್ಚ ಬರುತ್ತೋ ಗೊತ್ತಿಲ್ಲ, ಹಂಗಿದೆ movie.
ಈಗ
ರಿಷಬ್ rishabshettyದು ಆಕ್ಟಿಂಗ್ ಮಾತ್ರ ಬೆಂಕಿ ಚಿಂದಿ.
ನ್ಯಾಷನಲ್ ಅವಾರ್ಡ್ ಪಕ್ಕ.
ಓಕೆ, ಅದನ್ನ
kannada ಇಂಡಸ್ಟ್ರಿ ಮತ್ತೊಂದ್ ಸರಿ ಬೇರೆ ಲೆವೆಲ್.
kantara ಟೂ ಕಂಪೇರ್ ಮಾಡಿದ್ರೆ ಇದು ಹೇಗಿದೆ?
ಇದು ನೆಕ್ಸ್ಟ್ ಲೆವೆಲ್ ಅಂತೀನಲ್ಲ, ನೂರು ಪಟ್ಟು ಚೆನ್ನಾಗಿದೆ.
ಓಕೆ.
kannada ಇಂಡಸ್ಟ್ರಿ ಮತ್ತೊಂದ್ ಸರಿ ನೋಡ್ಬೇಕು.
ಬರೀ kantara ಒಂದ್ ಚಾಪ್ಟರ್ ಇದು, ಒನ್ ಇದು.
ಇದು ಟೂ ಕಾ ಅದು
ಟೂ ನೆಕ್ಸ್ಟ್ ದಂತಕತೆ ಸೆಕೆಂಡ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಅದರಲ್ಲಿ ನೀವು ಎಲ್ಲ ನೋಡ್ಬೋದು. rishabshetty ನೀವು ನೆಕ್ಸ್ಟ್ movie ನೋಡ್ಬೇಕಂದ್ರೆ ಯಾವ ಚಾಪ್ಟರ್ ಬಂದ್ರೂ ಏನೂ ಮಾಡೋಕ್ಕಾಗಲ್ಲ. ಈ ಚಾಪ್ಟರ್ ಮುಂದೆ ಎಲ್ಲ ಚಾಪ್ಟರ್ ಬೀಟು.
ಈಗ ಕ- ಮೊದಲಲ್ಲಿ ಕಾಮಿಡಿ ತುಂಬಾ ಇತ್ತು, ಇದರಲ್ಲಿ ಹೇಗಿದೆ ಕಾಮಿಡಿ?
ಇದು ನೋಡಿ, ಫಸ್ಟ್ ಶೋಲ್ಲಿ ನೀವು ಕಾಮಿಡಿನ ನೋಡ್ಬೋದು. ಸೆಕೆಂಡ್ ಶೋಲೇ ಇರೋದು ಏನಿದೆ kantara ಅಂತ ಹೇಳೋದು ಸೆಕೆಂಡ್ ಶೋಲ್ಲಿ ಸಿಗುತ್ತೆ ನಿಮ್ಗೆ ಇಂಟರ್ವ್ಯೂ ಆದಮೇಲೆ.
ಓಕೆ, ಇದು ಟ್ರೈಲರ್ ಬಿಟ್ಟಾಗ ರುಕ್ಮಿಣಿ ವಸಂತ ತುಂಬಾ ಹೈಲೈಟ್ ಆಗಿದ್ರು, ಅವ್ರ ಪಾತ್ರ ಹೇಗಿದೆ ಇಲ್ಲಿ?
ಅವಳೊಬ್ಬ ಮಾಟಗಾತಿ ಅಂತ ಇಷ್ಟೇ.
ನಾವು movie ನೋಡಕ್ ಹೋಗಿದ್ದೆ ಅವ್ರಿಗೋಸ್ಕರ.
ಇಂಟರ್ವಲ್ ತನಕ love ಆಗುತ್ತೆ ಅನ್ಸುತ್ತೆ.
movie ನೋಡಿದ್ಮೇಲೆ ಗೊತ್ತಾಯ್ತು ಅವ್ರು ಏನು ಹೆಂಗೆ
ಇಂಟರ್ವೆಲ್ ಆದ್ಮೇಲೆ ಮಾತ್ರ ಅವಳು ಮಾಟಗಾರ್ತಿನೇ ಅನ್ಸುತ್ತೆ.
ಆ್ಯಕ್ಚುಲಿ ಏನಾಗುತ್ತಂದ್ರೆ ಈ ಮೂವಿಯಲ್ಲಿ ಒಂದು ಕರ್ನಾ ನಮ್ಮ ಕರ್ನಾಟಕದ ಎಂಪೈರ್ ಏನಿದೆ ಅಲ್ಲ, ಹಿಂದೆ ಹಿಂದಿಂದು ಕದಂಬರು, ಚೋಳರು, ಆ ಇತಿಹಾಸನ ಯಾವ ರೀತಿ ಮರುಸೃಷ್ಟಿ ಮಾಡ್ಬೋದು ಅನ್ನೋದನ್ನು ತೋರ್ಸೋಕ್ಕೆ ಪ್ರಯತ್ನ ಮಾಡಿರೋದು ಅವ್ರು ಆ್ಯಕ್ಚುಲಿ rishabshetty ಅವ್ರದ್ದು.
ಎರಡು ಮೂರು ವರ್ಷದಿಂದ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ನೆಕ್ಸ್ಟ್ kantara ಬಂದ್ರೆ ಏನು ಅಂತ. ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆಯಾ?
ಎಕ್ಸ್ಪೆಕ್ಟೇಷನ್ ಹೆಂಗ್ ಹೆಂಗ್ ರೀಚ್ ಆಗಿದೆ ಅಂತಂದ್ರೆ ಇನ್ನು ಯಾವಾಗ ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ಎಲ್ಲ ಎಲ್ಲರೂ ವೇಟ್ ಮಾಡ್ತಾ ಇದೀವಿ ಈಗ.
ಓಕೆ, ಹಾಗಾದ್ರೆ ಎಲ್ಲರೂ ಇಷ್ಟ ಲೈಕ್ ಆಯ್ತಾ?
ಎಲ್ಲರೂ ಲೈಕ್ ಮಾಡ್ಬೋದು.
Thank you.
Super sir, super.
ಸ್ವಲ್ಪ
ಬೆಚ್ ಬಿದ್ಬಿಟ್ವಿ ಸರ್, ಅಷ್ಟೇ ಬೆಚ್ ಬಿದ್ಬಿಟ್ಟಿದ್ದೀವಿ.
ಓಕೆ, kantara ಸೆಕೆಂಡಿಗೆ ಕಂಪೇರ್ ಮಾಡಿದ್ರೆ ಇದು ಹೇಗಿತ್ತು?
ಇದೇ ಸೂಪರ್ ಆಗಿದೆ. ಅದೇ ಒಂಥರ ಅಂದರೆ ಇದು ಇನ್ನೊಂಥರ ಡಿಫ್ರೆಂಟ್.
ಓಕೆ, ಇದರಲ್ಲಿ
ಯಾರು ಗೆಸ್ ಮಾಡೋಕ್ಕೆ ಆಗಲ್ಲ ಆ ಥರ.
ಓಕೆ, ಅದರಲ್ಲಿ ಕಾಮಿಡಿಗಳು ಸ್ವಲ್ಪ ಇದ್ದು, ಇದರಲ್ಲಿ ಹೇಗಿದೆ? ಕಾಮಿಡಿ ಇದಾವ?
ಕಾಮಿಡಿನೂ ಇದೆ, ಬಟ್ ಆ ಲಾಸ್ಟ್ ಹಾಫ್ ಅನ್ ಅವರ್ ಇದೆಯಲ್ಲ, ಅದು ಮೈ ಜುಮ್ಮನ್ ಬಿಡುತ್ತೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಓಕೆ, ಕಾಮಿಡಿ ಇದಾವ?
ಕಾಮಿಡಿನೇ ಇದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ,
ಸಕ್ಕತ್ತಾಗಿತ್ತು.
ಓಕೆ, ಏನು ಇಷ್ಟ ಆಯ್ತು ಮೂವಿಲಿ?
ಸಡನ್ ಸೀನ್ಸು ಎಲ್ಲ ಚೆನ್ನಾಗಿತ್ತು. ಅದು movie ಮಾತ್ರ ಸೈಕಾಗಿತ್ತು.
ಕಾಮಿಡಿ movie ನೋಡಿದ್ರಾ?
ಹಾಂ.
ಹೇಗಿತ್ತು ಬ್ರೋ?
ಚೆನ್ನಾಗಿದೆ bus.
Okay, rishabshetty acting ಹೇಗಿದೆ?
ತುಂಬ ಚೆನ್ನಾಗಿದೆ.
ಓಕೆ, kantara ಟು ಕಂಪೇರ್ ಮಾಡಿದ್ರೆ ಒನ್ ಹೇಗಿದೆ?
ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಚಾಪ್ಟರ್ ವೇಟ್ ಮಾಡಬೇಕು.
ಕೆಲವ್ರು ಹೇಳ್ತಾರೆ ಬಾಹುಬಲಿ ರೇಂಜಲ್ಲಿ ಇದೆ ಅಂತ.
ಬಾಹುಬಲಿ ಅದೇ ಒಂಥರ ಸ್ಟೋರಿ, ಇದೇ ಒಂಥರ ಸ್ಟೋರಿ, ಬಟ್ ತುಂಬ ಚೆನ್ನಾಗಿದೆ.
ಹತ್ತಕ್ಕೆ ಹತ್ತು ರೇಟಿಂಗ್ ಕೊಡ್ತೀನಿ ನಾನು, ಇನ್ನೊಂದ್ಸತಿ ಹೋಗ್ತೀನಿ.
ಹೇಗಿತ್ತು ಬ್ರೋ movie?
ಬ್ರೋ ಮಸ್ತ್, ಬ್ರಹ್ಮಾಂಡ.
ಓಕೆ, ರಿಷಬ್ ಅವ್ರ ಆ್ಯಕ್ಟಿಂಗ್ ಹೇಗಿತ್ತು?
Bro, no words.
Okay,
no words for that. ದೇವರವರು.
ಕೆಲವರು ಹೇಳ್ತಾರೆ ಬಾಹುಬಲಿ ರೇಂಜಲ್ಲಿ ಇದೆ ಅಂತ.
ಬ್ರೋ, ಬಾಹುಬಲಿ ಮೀರಿದ್ ಬ್ರೋ.
ಓಕೆ,
ಅದಕ್ಕಿಂತ ಮೀರಿದ್. It's next level, world wide.
ಚೆನ್ನಾಗಿದೆ ಬ್ರೋ film.
ರುಕ್ಮಿಣಿ ವಸಂತ್ ಅವ್ರದ್ದು ಟ್ರೈಲರ್ ಬಿಟ್ಟಾಗ ತುಂಬಾ ಹೈಲೈಟ್ ಆಗಿದ್ರು. ಹೇಗಿದೆ ಅವ್ರದ್ದು ಆ್ಯಕ್ಟಿಂಗ್?
film ನೋಡಿದ್ಮೇಲೆ ನೀವು ಡಬಲ್ ಹೈಲೈಟ್ ಆಗುತ್ತೆ ಅವ್ರದ್ದು.
ಓಕೆ, ಹೇಗೆ ಫಸ್ಟಲ್ಲಿ kantara ಸೆಕೆಂಡಲ್ಲಿ ಕಾಮಿಡಿ ತುಂಬ ಇದ್ದು, ಇದರಲ್ಲಿ ಏನೋ ಕಾಮಿಡಿ ಇದೆಯಾ?
ಕಾಮಿಡಿ ಇದೆ ಫಸ್ಟ್ ಹಾಫಲ್ಲಿ, ಬಟ್ ನಿಮಗೆ ಕಥೆ ಮೇಲೆ ತುಂಬ ಚೆನ್ನಾಗಿ ಹೋಗುತ್ತೆ film.
ಓಕೆ, ಏನು ಇಷ್ಟ ಆಯಿತು ಬ್ರೋ ಯಾಕಂದರೆ?
film ಎಂಟೈರ್ ಫಿಲಮೇ ಇಷ್ಟ ಆಯಿತು.
ಓಕೆ, ಹೇಳಿ ಬ್ರೋ.
movie ತುಂಬ ಚೆನ್ನಾಗಿತ್ತು. ಸೆಕೆಂಡ್ ಹಾಫಲ್ಲಿ ಟ್ವಿಸ್ಟು ಚೆನ್ನಾಗಿತ್ತು ಅದರಲ್ಲಿ.
ಓಕೆ, ಸಾಂಗ್ಸ್ ಇದಾವ?
ಟ್ವಿಸ್ಟ್ ಇರೋದು. ಸಾಂಗ್ಸು ಇದೆ, ಒಂದು ಸಾಂಗ್ ಇದೆ.
ಒಂದು ಸಾಂಗಾ?
ಒಂದೆರಡು ತುಂಬ ಇದೆ, ಮೂರು ಸಾಂಗ್ ಇದೆ.
ಹೇಗೆ ಅನ್ಸ್ತು ಬ್ರೋ?
ತುಂಬ ಸೂಪರ್ ಆಗಿದೆ, ಒಂಥರ ಬೇರೆ ಲೋಕಕ್ಕೆ ಕರ್ಕೊಂಡು ಹೋದ್ರು rishabshetty.
ಏನು ಇಷ್ಟ ಆಯ್ತು bro?
Over all making.
Okay, ಎರಡು ವರ್ಷದಿಂದ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು kantara ಬಂದ್ರೆ.
ಆ ಎಕ್ಸ್ಪೆಕ್ಟೇಷನ್ ವೆಯ್ಟ್ ಮಾಡಿದ್ದಕ್ಕೆ ಅವರು ಕರೆಕ್ಟಾಗಿ ರೀಚ್ ರೀಚ್ ಮಾಡಿದ್ದಾರೆ.
ರೀಚ್ ಆಗಿದೆಯಾ?
ಸೂಪರ್ movie ಚೆನ್ನಾಗಿತ್ತು. ಮೊದಲಿಗಿಂತ ಅಂತಂದರೆ ಕುರುಕ್ಷೇತ್ರ ಮತ್ತು ದರ್ಶನ್ದು ಇನ್ನೊಂದು movie ಇದೆಯಲ್ಲ ಸಂಗೊಳ್ಳಿ ರಾಯಣ್ಣ, ಅದೇ ಥರನೇ ಒಳ್ಳೆ ಗ್ರಾಫಿಕ್ ಚೆನ್ನಾಗಿದೆ.